TV Kannada.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ GIRIDHAR BHAT. ಮನುಷ್ಯನ ಜೀವನ ಎಂಬತಕ್ಕಂಥದ್ದು ಒಂಥರ ನೀರಿನ ಮೇಲೆ ಗುಳ್ಳೆ ಇರುವಂಥದ್ದು. ಇವತ್ತು ಇರೋ ಮನುಷ್ಯ ನಾಳೆ ಇರೋದಿಲ್ಲ. ಇದು ಒಂದು ಸಮಸ್ಯೆ ಆದರೆ ಮತ್ತೊಂದು ನಾವು ಯೋಚನೆ ಮಾಡಬೇಕಾಗುತ್ತೆ. ಚೆನ್ನಾಗೇ ಇರ್ತಾರೆ, ಒಂದು ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡ್ತಾ ಇರ್ತಾನೆ. ಕಾಲಕ್ರಮೇಣ ಅಥವಾ ಜೀವನದಲ್ಲಿ ಬರ್ತಕ್ಕಂಥ ಒಂದು ನಿರ್ಧಾರಗಳು ಅಥವಾ ಹೇರಿಕೆಗಳು ಇನ್ನು ಏನಾದರೂ ಒಂದು ಸಮಸ್ಯೆ ಸೃಷ್ಟಿಯಾಗಿ ಇದ್ದಕ್ಕಿದ್ದ ಹಾಗೆ ಆ ವ್ಯಕ್ತಿಯ ಜೀವನದಲ್ಲಿ ಒಂದು ರೀತಿಯಲ್ಲಿ ಕಷ್ಟಗಳು ಶುರು ಆಗ್ಬಿಡುತ್ತೆ. ಕಷ್ಟ ಬಂತು ಬಂತು ಬಂತು, ಆ ಕಷ್ಟ ಇಲ್ಲಿ ತನಕ ತೀರಿಲ್ಲ. ನೋಡಿ, ಸಾಕಷ್ಟು ಜನ ನಾವು ನೋಡ್ತಾ ಇರ್ತೀವಿ ಪ್ರತಿನಿತ್ಯ ಹಲವಾರು ಜನಗಳನ್ನು ಸಹ ಜ್ಯೋತಿಷ್ಯ ಮತ್ತೊಂದು ವಿಚಾರದಲ್ಲಿ ಹೇಳ್ತಾ ಹೇಳ್ತಾ ನಾವು ಒಂದು ತಿಳ್ಕೊತಾ ಇರೋ ವಿಷಯ. ಸ್ವಾಮಿ, ನಾನು ಹಾಗಿದ್ದೆ ಹೀಗಿದ್ದೆ ಅಂಥ ಒಂದು ಜೀವನ ಮಾಡ್ತಾ ಇದ್ದೆ ನಾನು. ನನ್ನ ಹತ್ರ ಕಾರ್ ಇತ್ತು, ಬೈಕ್ ಇತ್ತು, ನಾನೇ ಒಂದು 10 ಲಕ್ಷ ಸಾಲ ಕೊಟ್ಟಿದ್ದೆ ಜನಕ್ಕೆ. ಇದ್ದಕ್ಕಿದ್ದಂಗೆ ಏನಾಯಿತೋ ಗೊತ್ತಿಲ್ಲ, 2005ರಿಂದನೋ 4ರಿಂದನೋ 20ರಿಂದನೋ 17ರಿಂದನೋ ಯಾವುದೋ ಒಂದು ಇಶ್ಯೂ ಹೇಳ್ಕೊಂಡು ಅಲ್ಲಿಂದ ಬಿದ್ದವನು ಇದುವರೆಗೂ ಏಳಿಗೆ ಆಗ್ತಾ ಇಲ್ಲ. ಏನೇ ಮಾಡಿದ್ರೂ ಕೆಲಸ ನಡೀತಾ ಇಲ್ಲ, ಕೈಯಲ್ಲಿ ಒಂದು ಪೈಸೆ ಇಲ್ಲ. ಇದೇ ರೀತಿಯಲ್ಲಿ ಮಾತಾಡ್ತಾ ಇರ್ತಾರೆ. ಆತ ಏನಕ್ಕೆ ಬಿದ್ದ, ಯಾವ ರೀತಿಯಲ್ಲಿ ಸಮಸ್ಯೆ ಆಯಿತು ಅನ್ನೋದು ಅವನಿಗೂ ಸಹ ಗೊತ್ತಿರೋದಿಲ್ಲ. ಇಲ್ಲಿ ನಾವು ವಿಶ್ಲೇಷಣೆ ಮಾಡಬಹುದಾಗಿದೆ ಇಂಥ ಘೋರ ಕಷ್ಟಗಳು. ಯಾಕಂದರೆ ಮೊದಲಿಂದನೂ ಕಷ್ಟ ಅನುಭವಿಸಿರ್ತಕ್ಕಂಥವನಿಗೆ ಅದು ಕಷ್ಟ ಅನ್ನೋ ರೀತಿಯಲ್ಲಿ ಬರೋದಿಲ್ಲ. ಅದು ಅವನ ಜೀವನ ಒಂದು ಸ್ಥಿತಿ ಹೀಗಿದೆ ಎಂಬುದಾಗಿ ಆತ ಆ ಒಂದು ಸ್ಥಿತಿಯಲ್ಲಿ ಅಥವಾ ಆ ಪರಿಸರಕ್ಕೆ ಅವನು ಹೊಂದಾಣಿಕೆ ಮಾಡ್ಕೊಂಡಿರ್ತಾನೆ. ಇದು ಒಂದು ರೀತಿಯಲ್ಲಿ ಚೆನ್ನಾಗಿ ತಿಂದು ಒಂದು ಒಳ್ಳೆ ರೀತಿಯಲ್ಲಿ ಜೀವನ ಮಾಡಿ ಎಲ್ಲರ ಮುಂದೆ ಮೆರೆದು ಮೆರೆದಾಡಿ ನಾಲ್ಕು ಜನಕ್ಕೆ ಬೇಕಾದಂಥ ವ್ಯಕ್ತಿಯಾಗಿ ಇದ್ದಕ್ಕಿದ್ದಂಗೆ ಕೆಳಗಡೆ ಬಿದ್ದರೆ ಆ ವ್ಯಕ್ತಿಗೆ ಒಂದು ರೀತಿಯಲ್ಲಿ ದಿಕ್ಕು ತೋಚದೇ ಇರತಕ್ಕಂಥ ಒಂದು ಸ್ಥಿತಿ ಉದ್ಭವ ಆಗುತ್ತೆ. ಅಂದರೆ ಯಾರೇ ಇರಲಿ, ಈ ನನ್ನ ವಿಡಿಯೋನ ನೋಡ್ತಾ ಇರ್ತಾರೆ ಯಾರಾದರೂ, ಒಂದು ಜೀವನ ಮಟ್ಟ ಒಂದು ಒಳ್ಳೆ ರೀತಿಯಲ್ಲಿ ಇದ್ದು ನಾಲ್ಕು ಜನಕ್ಕೆ ಬೇಕಾದವರಾಗಿ ನಾಲ್ಕು ಜನಕ್ಕೆ ನಿಮ್ಮಿಂದ ಬುದ್ಧಿವಾದ ಹೇಳ್ತಾ ಇರ್ತೀರ, ಇದ್ದಕ್ಕಿದ್ದಂಗೆ ಬಿದ್ದುಬಿಟ್ರೆ ಏನಾಗುತ್ತೆ ಪರಿಸ್ಥಿತಿ? ಮುಖ ತೋರಿಸ್ಲಿಕ್ಕಾಗೋದಿಲ್ಲ, ಅಥವಾ ಸಾಲ ಮಾಡ್ಕೊಂಡ್ಬಿಡ್ತೀರ, ಮುಖ ತೋರಿಸ್ದೆ ಓಡಾಡ್ತಿರ್ತೀರ. ಏನೋ ಒಂದು ಅಂದರೆ ನೀವೆಲ್ಲ ಒಂದು ಕೂಡ ಕುಡಿಯೋಕ್ಕೋ ತಿನ್ನೋಕ್ಕೋ ಹಾಳು ಮಾಡೋದಕ್ಕೆ ನೀವು ದುಡ್ಡು ಖರ್ಚು ಮಾಡಿರಲ್ಲ. ಯಾವುದಾದ್ರೂ ಒಂದು ಸಂದರ್ಭದಲ್ಲಿ ನೀವು ತಗೊಳ್ಳುವಂತಹ ಕೆಲವೊಂದು ಕೆಟ್ಟ ನಿರ್ಧಾರಗಳು, ತಪ್ಪು ನಿರ್ಣಯಗಳು ಸಹ ನಿಮ್ಮ ಜೀವನಕ್ಕೆ ಘೋರ ಕಷ್ಟಗಳಾಗಿ ಮಾರ್ಪಾಡಾಗುತ್ತೆ. ಅಥವಾ ಆ ಕಷ್ಟಗಳು ನಿಮ್ಮನ್ನು ಹುಡುಕೊಂಡು ಬರಲಿಕ್ಕೆ ನೀವೊಂದು ದಾರಿ ಮಾಡಿಕೊಟ್ಟಿರ್ತೀರ. ಇದನ್ನು ಹೊರತುಪಡಿಸಿ ಒಂದು ನೀವು ಬೆಳೆದಿರ್ತಕ್ಕಂಥ ರೀತಿ, ಮೆರೆಯುವಂಥ ರೀತಿ, ನೋಡೋ ಜನಗಳಿಗೆ ಅದರೊಂದು ರೀತಿಯಲ್ಲಿ ಕಾಣಿಸಿ ನಿಮ್ಮ ಬಗ್ಗೆ ಅಪಪ್ರಚಾರದಂತಹ ಒಂದು ವಾತಾವರಣ ಸುತ್ತಾಕಿ ಸಮಸ್ಯೆಗಳನ್ನು ಮಾಡ್ಬೋದು.
ಅಥವಾ ಇವತ್ತೇನೋ ನಾನು ಒಂದು ಒಳ್ಳೆಯ ಸುಸ್ಥಿತಿಯಲ್ಲಿದ್ದೇನೆ, ಒಂದಷ್ಟು ದುಡ್ಡು ಮಾಡಿದ್ದೀನಿ ಅಂತ ಹೇಳಿ ನಿಮಗೆ ಆಗದೇ ಇರತಕ್ಕಂಥ ವ್ಯವಹಾರಕ್ಕೆ ಕೈ ಹಾಕಿ ಅಲ್ಲೆಲ್ಲ ಹೋಗಿ ಕೈ ಸುಟ್ಕೊಂಡು ಬರೋದು, ಇದು ಸಹ ಸಮಸ್ಯೆನೇ. ಅಥವಾ ಇವತ್ತು ನಿಮ್ಮ ಹತ್ರ ದುಡ್ಡು ಬಂದಿದೆ, ಒಂದು ಒಳ್ಳೆ ಜೀವನ ಇದೆ, ಯಾರಿಗೋ ಇನ್ನೊಬ್ರಿಗೆ ಸಹಾಯ ಮಾಡೋಕ್ಕೆ ಹೋಗಿ ಆ ಸಹಾಯದಲ್ಲಿ ನೀವು ಸಿಕ್ಕಾಕೊಂಡು ನೀವು ಒದ್ದಾಡುವಂಥ ಒಂದು ಪರಿಸ್ಥಿತಿ ಬರ್ಬೋದು, ಇದು ಸಹ ಕಷ್ಟನೇ. ಯಾವುದೇ ರೂಪದಲ್ಲಿ ಬರ್ಬೋದು, ಇಂಥದ್ದೇ ಹೀಗೆ ನಾವೊಂದು ಅಷ್ಟು ಉದಾಹರಣೆ ಕೊಡ್ಬೋದಷ್ಟೇ. ಕರ್ಮ ಯಾರಿಗೂ ಬಿಟ್ಟಿದ್ದಲ್ಲ, ಹಿಂದೆನೇ ಅನುಭವಿಸ್ತಾ ಅದು ಬರ್ತಾನೆ ಇರ್ತದೆ. ಅಥವಾ ಅತಿಯಾದಂತಹ ಒಂದು ಧಾರ್ಮಿಕ ನಡವಳಿಕೆ ಕೂಡ ಎಲ್ಲೋ ಒಂದು ಕಡೆ ನಮ್ಮ ಒಂದು ಜೀವನದಲ್ಲಿ ಸಮಸ್ಯೆ ಮಾಡಬಹುದಾಗಿದೆ. ಅದು ಎಲ್ರಿಗೂ ಒಳ್ಳೇದು ಮಾಡಿಸಿ ಒಳ್ಳೇದು ಮಾಡಿ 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 ಹಿಂದಗಡೆ ಎಲ್ಲ ಕೊಚ್ಕೊಂಡು ಹೋಗಿರುತ್ತದೆ. ಇಂಥ ಒಂದು ಪರಿಸ್ಥಿತಿನೂ ಸಹ ಹಲವಾರು ಜನರಲ್ಲಿ ನಾವು ನೋಡಿದ್ದೇವೆ. ಇಂಥ ಕೆಲವೊಬ್ರು ನೋಡಿ ಒಳ್ಳೆ ಕೆಲಸ ಮಾಡ್ತಾ ಇರ್ತಾರೆ, ಸಂಪಾದನೆ ಇರುತ್ತೆ, ಚೆನ್ನಾಗಿರುತ್ತೆ. ಆಮೇಲೆ ಈಗ ಸಂಪಾದನೆ ಇರೋದಿಲ್ಲ, ಕೆಲಸ ಕಾರ್ಯ ಹೋಗಿರುತ್ತೆ, ಕಳ್ಕೊಂಡಿರ್ತಾರೆ. ಆವಾಗಲೂ ಸಹ ಆ ಒಂದು ಸ್ಥಿತಿಯಲ್ಲಿ ಚಿಂತಾಜನಕವಾಗಿರುತ್ತೆ. ಅಂದರೆ ಘೋರ ವಿಪತ್ತು ಯಾವ ಸಮಯದಲ್ಲಿ ಹೇಗಾದರೂ ಬರ್ಬೋದು. ಇವತ್ತು ನನ್ನ ಕೈ ನಡೀತಾ ಇದೆ, ಒಂದು ನಡೆಸ್ಬೋದಾಗಿದೆ. ನಾಳೆ ಆ ಕೈ ನಡೀತಾ ಹೋದರೆ ಯಾರು ಏನು ಮಾಡಲಿಕ್ಕಾಗಲ್ಲ. ಆ ಸಮಸ್ಯೆ ಬರ್ಲಿಕ್ಕೆ ಸಾವಿರ ಕಾರಣ ಇರ್ಬೋದು. ಯಾರೋ ಮಾಡಿಸಿದಾರೆ ಅಂತ ಹೇಳ್ಬೋದು, ಜನದೃಷ್ಟಿ ಹಾಕಿದಾರೆ ಅಂತ ಹೇಳ್ಬೋದು, ಕೆಲಸ ಕಿತ್ಕೊಂಡ್ರು, ಅಧಿಕಾರಿ ಹಿಂಗೆ ಮಾಡಿದ್ರು, ಶತ್ರುಗಳು ಹಿಂಗೆ ಮಾಡಿದ್ರು. ಅಂದರೆ ನಮ್ಮ ಕೆಲವೊಂದು ತಪ್ಪುಗಳಿಂದನೂ ಆಗಿರ್ಬೋದು. ಆದರೆ ಮನುಷ್ಯ ತನ್ನ ತಪ್ಪನ್ನು ಮರೆ ಮಾಡಿಸ್ತಾನೆ, ಇನ್ನೊಬ್ಬರ ಮೇಲೆ ಹೇಳ್ತಾನೆ. ಇಂಥ ಒಂದು ಸಂದರ್ಭ ಸನ್ನಿವೇಶಗಳು ಸಹ ಜೀವನದಲ್ಲಿ ಬರುತ್ತೆ. ಏನೇ ಇರಲಿ, ನಿಮಗೆ ಬಂದಿರತಕ್ಕಂತಹ ಘೋರ ಕಷ್ಟ, ಘೋರವಾದಂತಹ ಒಂದು ಕೆಟ್ಟದಾದಂತಹ ಪರಿಸ್ಥಿತಿ, ಈ ಪರಿಸ್ಥಿತಿಯಿಂದ ಹೇಗೆ ಹೊರಗಡೆ ಬರಬೇಕು, ಅದಕ್ಕೆ ಆದಷ್ಟು ಸೂಕ್ಷ್ಮಮತಿರಾಗಿ ಒಂದು ಒಳ್ಳೆಯ ನಿರ್ಧಾರ ಮಾಡಿ, ಒಂದು ಒಳ್ಳೆಯ ಯೋಚನೆ ಮಾಡಿ ಆ ಕಷ್ಟವನ್ನು ಹೇಗೆ ಪಾರು ಮಾಡಬೇಕು, ಯಾವ ರೀತಿಯಲ್ಲಿ ನಾವು ಅದನ್ನು ಬದುಕನ್ನು ಕಟ್ಕೊಳ್ಬೇಕೆಂಬತಕ್ಕಂಥ ಒಂದು ನಿರ್ಣಯವನ್ನು ಮಾಡ್ತಕ್ಕಂಥ ಕಲೆ ನಿಮ್ಮಲ್ಲಿರುತ್ತೆ. ಅದಕ್ಕೆ ಬೇಕಾಗಿರೋದು ಯೋಚನೆ, ಆಲೋಚನೆ. ಯಾವ ಸೂಕ್ತವಾದಂಥ ಆಲೋಚನೆ ಮಾಡಿ ಅದು ಕೃತಿ ರೂಪಕ್ಕೆ ತಂದರೆ ಖಂಡಿತವಾಗಿ ಆ ಕಷ್ಟದಿಂದ ತಾವು ಹೊರಗಡೆ ಬರ್ಬೋದು. ಆದರೆ ಅದು ನಿಮ್ಮಲ್ಲೇ ಇರ್ತದೆ. ಈಗ ನಾನು ಹೇಳಲಿಕ್ಕೆ ಹೊರಟಿರ್ತಕ್ಕಂಥದ್ದು, ನಿಮ್ಮ ಅತ್ಯಂತ ಘೋರವಾಗಿರ್ತಕ್ಕಂಥ ಕಷ್ಟವನ್ನು ನಿವಾರಣೆ ಮಾಡಲಿಕ್ಕೆ ಈ ಒಂದು ತಂತ್ರ ನಿಮಗೆ ಫಲಕಾರಿ ಆಗ್ಬೋದು, ಸಹಾಯ ಮಾಡ್ಬೋದು. ಖಂಡಿತ ಆ ಮನೆಯ ಒಂದು ಪರಿಸ್ಥಿತಿ, ಪರಿಸರ ಬದಲಾವಣೆ ಆಗೋದ್ರಿಂದ ನಿಮ್ಮಲ್ಲಿ ಏನೋ ಒಂದು ರೀತಿಯಲ್ಲಿ ಶುಭ ಪರಿವರ್ತನೆ ಆಗಲಿಕ್ಕೆ ಇದು ರಹದಾರಿ ಮಾಡಿಕೊಡುತ್ತೆ ಎಂಬತಕ್ಕಂಥ ಒಂದು ವಿಶ್ವಾಸದಲ್ಲಿ ನಾನು ಇದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ನೀವು ಮಾಡಬೇಕಾಗಿರ್ತಕ್ಕಂಥ ಒಂದು ವಿಧಾನ, ತಾವು ಈ ದೇವರ ಮನೆಯಲ್ಲಿರ್ತಕ್ಕಂಥ ದೇವರಿಗೆ ಈ ಆರತಿಯನ್ನು ಮಾಡಬೇಕು. ಏನೇನು ಬಳಸಿ ಆರತಿ ಮಾಡ್ಬೋದು? ಕರ್ಪೂರದ ಆರತಿ ಸಾಮಾನ್ಯವಾಗಿ ಅಥವಾ ದೀಪದ ಆರತಿ ಸಾಮಾನ್ಯವಾಗಿ ಮಾಡ್ತಕ್ಕಂಥದ್ದು ಎಲ್ಲರಲ್ಲೂ ನಾವು ನೋಡಿರ್ತೇವೆ. ಆದರೆ ಈ ವಿಧಾನವನ್ನು ಬಳಸಿ ಮಾಡೋದ್ರಿಂದ ಖಂಡಿತ ನಕಾರಾತ್ಮಕವಾದಂಥ ಶಕ್ತಿಕೂಟಗಳು ಹಾಗೆ ಅಲ್ಲಿರ್ತಕ್ಕಂಥ ಪರಿಸರ ಜಡದಲ್ಲಿ ಕೂತ್ಕೊಂಡಿರುತ್ತೆ, ಅದನ್ನು ತೆಗೆದುಹಾಕಲಿಕ್ಕೆ, ಶಮನ ಮಾಡಲಿಕ್ಕೆ ಇದು ಬಹಳಷ್ಟು ಅನುಕೂಲ ಮಾಡಿಕೊಡುತ್ತೆ ಎಂಬುದರ ಒಂದು ಸದುದ್ದೇಶಪೂರ್ವಕವಾಗಿ ನಾನು ತಿಳಿಸ್ತಾ ಇದ್ದೇನೆ. ನೋಡಿ, ಮೊದಲನೇದಾಗಿ ಲವಂಗದ ಎಲೆ, ಆ ಒಂದು ಲವಂಗದ ಎಲೆಯನ್ನು ತೆಗೆದುಕೊಳ್ಳಿ. ತದನಂತರವಾಗಿ ದಾಲ್ಚಿನ್ನಿ ಎಂಬುದಾಗಿ ಹೇಳ್ತೀವಿ. ದಾಲ್ಚಿನ್ನಿದು ಒಂದು ಕಡ್ಡಿ, ಈ ಕಡ್ಡಿಯನ್ನು ತೆಗೆದುಕೊಳ್ಳಿ. ಹಾಗೆ ಸ್ವಲ್ಪ ಏಲಕ್ಕಿಯನ್ನು ತೆಗೆದುಕೊಳ್ಳಿ, ಲವಂಗವನ್ನು ತೆಗೆದುಕೊಳ್ಳಿ, ಒಂದು 5 ಕರ್ಪೂರ. ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಲವಂಗದ ಎಲೆ, ದಾಲ್ಚಿನ್ನಿಯ ಕಡ್ಡಿ, ಏಲಕ್ಕಿ, ಲವಂಗ, ಹಾಗೆ ಒಂದು 5 ಕರ್ಪೂರ. ಅದರಲ್ಲೂ ಪಚ್ಚ ಕರ್ಪೂರ ಇದ್ದರೂ ಇನ್ನೂ ಒಳ್ಳೆಯದು, ಆಯಿತಾ. ಇದರಲ್ಲಿ ಸ್ವಲ್ಪ ತುಪ್ಪವನ್ನು ಬೆರೆಸಿ ಈ ಕರ್ಪೂರದ ಮುಖೇನವಾಗಿ ಅದನ್ನು ದಹಿಸಿ ತಮ್ಮ ದೇವರ ಕೋಣೆಯಲ್ಲಿ ಇದನ್ನು ಆರತಿ ಸ್ವರೂಪವಾಗಿ ಭಗವಂತನಿಗೆ ಮಾಡಿ. ಅದು ಮಾಡಿದ ನಂತರ ಅದೆಲ್ಲ ಸಂಪೂರ್ಣವಾಗಿ ಆರುತ್ತೆ, ಆರೋಗುತ್ತೆ. ಆರಿದ ಮೇಲೆ ಅದರ ಅವಶೇಷಗಳೇನಿದ್ದಾವೆ ಅದನ್ನು ನೀರಿಗೆ ವಿಸರ್ಜನೆ ಮಾಡಿ. ಯಾವುದಾದ್ರೂ ಒಂದು ಒಳ್ಳೆಯ ಶುದ್ಧವಾಗಿ ಹೋಗ್ತಕ್ಕಂಥ ನೀರು, ಅಥವಾ ಈ ನಗರ ಪ್ರದೇಶದಲ್ಲಿ ಇರ್ತಾರೆ, ಹರಿಯೋ ನೀರು ಇರೋದಿಲ್ಲ ಅಂಥವ್ರು ಯಾವುದಾದ್ರೂ ಬಾವಿನೋ ಕೆರೆನೋ, ಅದೂ ಇಲ್ಲ ಅಂತಂದರೆ ನಿಮ್ಮ ಮನೆ ಯಾವುದಾದ್ರೂ ಬಕೆಟಲ್ಲಿ ಹಾಕಿ ಆಮೇಲೆ ಯಾವುದಾದ್ರು ತುಳಸಿ ಗಿಡಕ್ಕೆ ಯಾವುದಾದ್ರೂ ಗಿಡಕ್ಕೆ ಕುಯ್ದು ಬಿಡಿ. ಖಂಡಿತವಾಗಿ ಈ ಮನೆಯಲ್ಲಿ ಪ್ರತಿನಿತ್ಯ ಇಂತಹ ಒಂದು ಆರತಿಯನ್ನು ಮಾಡೋದ್ರಿಂದ ಇಲ್ಲಿ ಇರ್ತಕ್ಕಂತಹ ದಾರಿದ್ರ್ಯ ಬಾಧೆ, ಆ ಬಾಧೆಗಳಿಂದ ಏನು ಅತ್ಯಂತ ಘೋರವಾಗಿರ್ತಕ್ಕಂತಹ ಕಷ್ಟಗಳನ್ನು ಅನುಭವಿಸ್ತಾ ಇರ್ತಾರೆ, ಆ ಕಷ್ಟ ನಿವಾರಣೆಗೋಸ್ಕರ ಈ ಪದ್ಧತಿ, ಈ ತಂತ್ರ ನಿಮಗೆ ಬಹಳಷ್ಟು ಫಲಪ್ರದವಾಗಿ ಪ್ರಯೋಜನಕಾರಿಯಾಗಿ ಕೆಲಸ ಮಾಡುತ್ತೆ ಎಂಬುದಾಗಿ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಈ ಒಂದು ಸ್ವರೂಪವನ್ನು ಮಾಡಿ ನೋಡಿ, ಖಂಡಿತ ಅದರಿಂದ ಫಲ ಸಿಕ್ಕೇ ಸಿಗುತ್ತೆ. ಈ ಅನುಷ್ಠಾನದಿಂದ ನಿಮ್ಮ ಘೋರಾತಿ ಘೋರ ಕಷ್ಟಗಳು ಸಹ ದೂರ ಆಗಲಿ, ಹಾಗೆ ನಿಮ್ಮಲ್ಲಿ ಒಂದು ನಂಬಿಕೆ, ಚೈತನ್ಯ ಮೂಡಲಿ, ಹಾಗೆ ಜೀವನದಲ್ಲಿ ಕಳ್ಕೊಂಡಿರ್ತಕ್ಕಂಥದ್ದು ಮತ್ತೆ ಪುನರ್ಪ್ರಾಪ್ತಿ ಆಗಲಿ, ಹಾಗೆ ಒಳ್ಳೆಯ ಭವಿಷ್ಯ ನಿರ್ಮಾಣ ಆಗಲಿ ಎಂಬುದರ ಒಂದು ಬೇಡಿಕೆ ನಾನು ಕೂಡ ಭಗವಂತನಲ್ಲಿ ಇಡ್ತೇನೆ. ಖಂಡಿತ ಮಾಡಿ ನೋಡಿ, ಶುಭ ಆಗುತ್ತೆ ಎಂಬುದು ನನ್ನ ಒಂದು ಸಲಹೆ. ಹಾಗೆ ನೀವು ನೇರವಾಗಿ ಕೂಡ ನಮ್ಮ ಕಚೇರಿಗೆ ಭೇಟಿ ನೀಡಬಹುದಾಗಿದೆ. ಕರೆ ಮಾಡಿ ಮೊದಲೇ ಸಮಯವನ್ನು ಖಚಿತಪಡಿಸ್ಕೊಂಡು ಬನ್ನಿ. ಜ್ಞಾನಭಾರತಿ ಸರ್ಕಲ್ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಬಳಿ ಇದೆ, ಅಲ್ಲಿ ಕೂಡ ಬೆಂಗಳೂರಿನಲ್ಲಿ, ಅಲ್ಲಿ ಬಂದು ಭೇಟಿ ಆಗ್ಬೋದು. ದೂರ ದೂರಿನವರು ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕರೆ ಮಾಡಿ ತಮ್ಮ ಬಗ್ಗೆ ವಿಷಯವನ್ನು ಸಹ ತಿಳ್ಕೊಳ್ಬೋದು.
ತಿಳಿದಿದ್ರೆ ಪರಿಹಾರವನ್ನು ತಿಳಿಸುವಂಥ ಒಂದು ಪ್ರಯತ್ನ ನಮ್ಮಿಂದ ನಡೆದಿರುತ್ತೆ. ಎಲ್ಲರಿಗೂ ಸಹ ಶುಭ ಆಗಲಿ. ನಮಸ್ಕಾರ.
TV Kannada.